ಕರ್ನಾಟಕ ಅಂತಂದ್ರೇ ಇವತ್ತು ಶರಣರ ನಾಡು, ದಾಸರ ಸಂತರ ಬೀಡು ಅಂತೇಳಿ. ಇಲ್ಲಿ ಅನೇಕ ಸಂತ ಮಹಂತರು ಶರಣರು ತಮ್ಮದೇ ಆಗಿರ್ತಕ್ಕಂಥ ತತ್ವಗಳನ್ನು ಸಾಹಿತ್ಯದ ಮೂಲಕವಾಗಿ ಜಗತ್ತಿಗೆ ತಿಳಿಸಿದ್ದಾರೆ. ಆ ನಿಟ್ಟಿನಲ್ಲಿ 12ನೇ ಶತಮಾನದ ಬಸವಣ್ಣವರ ವಚನ ಸಾಹಿತ್ಯ, ಆ ವಚನ ಸಾಹಿತ್ಯ ಇವತ್ತು ರಾಷ್ಟ್ರೀಯ ಗ್ರಂಥವಾಗುವಂಥ ಎಲ್ಲ ಲಕ್ಷಣಗಳು ಒಳಗಿರ್ತಕ್ಕಂಥ ಅಪರೂಪವಾಗಿರ್ತಕ್ಕಂಥ ಸಾಹಿತ್ಯ. ತಮಿಳುನಾಡಿನಲ್ಲಿರ್ತಕ್ಕಂಥ ತಿರುವಳ್ಳವರ ಗ್ರಂಥವನ್ನು ರಾಷ್ಟ್ರೀಯ ಗ್ರಂಥ ಅಂತೇಳಿ ಘೋಷಣೆ ಮಾಡಿ ಆ ಕೇಂದ್ರ ಸರ್ಕಾರ ಆ ಗ್ರಂಥವನ್ನು ಗೌರವಿಸಿದೆ. ಅದರಂತೆ ಈಚೆಗೆ ನಮ್ಮ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಬಸವಣ್ಣವರನ್ನು ಸಾಂಸ್ಕೃತಿಕ ನಾಯಕ ಅಂತೇಳಿ ಘೋಷಣೆ ಮಾಡಿದ್ದು ನಮಗೆಲ್ಲ ಭಾಳ ಸಂತೋಷವನ್ನುಂಟು ಮಾಡಿದೆ. ಆ ಮೂಲಕ ಸರ್ಕಾರಕ್ಕೂ ನಾವು ಅಭಿನಂದನೆ ಸಲ್ಲಿಸ್ತೀವಿ. ಈ ಹಿನ್ನೆಲೆಯೊಳಗೆ ಬಸವಣ್ಣವರ ತತ್ವಗಳನ್ನು ಪ್ರಚಾರಗೊಳಿಸುವಂಥ ಹಿನ್ನೆಲೆ ಒಳಗೆ ಅವರು ಬರೆದಿರ್ತಕ್ಕಂಥ ವಚನಗಳು, ಒಟ್ಟಾರೆ ಬಸವಾದಿ ಶರಣರ ಎಲ್ಲ ವಚನಗಳನ್ನು ಕುರಿತಾಗಿ ಅಧ್ಯಯನ ಮಾಡುವಂಥ, ಅದನ್ನು ಅನುಷ್ಠಾನಗೊಳಿಸುವಂಥ ಹಿನ್ನೆಲೆ ಒಳಗೆ ನಾವು ಪ್ರಯತ್ನ ಪಟ್ಟಾಗ ಮಾತ್ರ ಬಸವಣ್ಣವರ ಸಾಂಸ್ಕೃತಿಕ ನಾಯಕ ಅಂತೇಳಿ ಅದು ಆಚರಣೆ ಮೂಲಕವಾಗಿ ಬರಲಿಕ್ಕೆ ಸಾಧ್ಯವಿದೆ. ಭಾವಚಿತ್ರವನ್ನು ಅಳವಡಿಸಿದ್ದು ಎಷ್ಟು ಮಟ್ಟಿಗೆ ಸಂತೋಷವಾಗಿದೆಯೋ, ಆ ತತ್ವ ಆಚರಣೆ ಆಗಬೇಕಪ್ಪ ಅಂದರೆ ಅವರು ಕೊಟ್ಟಂಥ ವಚನಗಳನ್ನು ಅನುಷ್ಠಾನಕ್ಕೆ ತರುವ ಪ್ರಯತ್ನ ಮಾಡಬೇಕು ಅಂತ. ಆ ಹಿನ್ನೆಲೆ ಒಳಗೆ ಕರ್ನಾಟಕದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಇಡೀ 7 ಕೋಟಿ ಕನ್ನಡಿಗರ ಪರವಾಗಿ, ಇಡೀ ಭಾರತ ದೇಶದ ಜಗತ್ತಿನ ಎಲ್ಲ ಬಸವ ಭಕ್ತರ ಪರವಾಗಿ ಮನವಿ ಮಾಡ್ಕೊಳ್ಳೋದೇನಪ್ಪ ಅಂತಂದರೆ, ಬಸವಾದಿ ಶರಣರ ವಚನಗಳನ್ನು ಕುರಿತಾಗಿಯೇ ಒಂದು ಅಧ್ಯಯನ ಮಾಡಲಿಕ್ಕೆ, ಓದಲಿಕ್ಕೋಸ್ಕರವಾಗಿ, ಅನುಷ್ಠಾನಗೊಳಿಸ್ಲಿಕ್ಕೋಸ್ಕರವಾಗಿ ವಚನ ವಿಶ್ವವಿದ್ಯಾಲಯವನ್ನು ಕೂಡಲ ಸಂಗಮದಲ್ಲಿ ಸ್ಥಾಪಿಸಬೇಕು. ಅದನ್ನು ನಾಳಿನ ಬಜೆಟ್ ಅಧಿವೇಶನದಲ್ಲಿಯೇ ಘೋಷಣೆ ಮಾಡಬೇಕು ಅಂತೇಳಿ ನಾನು ಮನವಿ ಮಾಡ್ಕೊಳ್ತೀನಿ. ಈಗಾಗಲೇ ಅನೇಕ ಪ್ರಗತಿಪರ ಚಿಂತಕರು, ಮಠಾಧೀಶರುಗಳು ಎಲ್ಲರೂ ಕೂತ್ಕೊಂಡು ಅನೇಕ ಬಾರಿ ಸರ್ಕಾರಕ್ಕೆ ಒತ್ತಡ ಆಗ್ತಾನೆ ಬಂದಾಗ್ಯೂ ಅದು ಅನುಷ್ಠಾನಗೊಂಡಿಲ್ಲ. ಈಗಾಗಲೇ ತಾವುಗಳು ಒಂದು ಹೆಜ್ಜೆ ಮುಂದೆ ಇಟ್ಟಿದ್ದಾರೆ, ಬಸವಣ್ಣನ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ್ದು ನಮಗೆಲ್ಲ ಸಂತೋಷ ಉಂಟು ಮಾಡಿದೆ. ಅದರ ಜೊತೆಯಲ್ಲಿ ಅವರ ತತ್ವಗಳ ಆಚರಣೆ ದೃಷ್ಟಿಯಿಂದ ವಚನ ವಿಶ್ವವಿದ್ಯಾಲಯವನ್ನು ಬಸವಣ್ಣವರ ಐಕ್ಯವಾಗಿರ್ತಕ್ಕಂಥ ಕೂಡಲ ಸಂಗಮದಲ್ಲೇ ಸ್ಥಾಪಿಸಬೇಕು ಅಂತೇಳಿ ಅದು ನಾಳಿನ ಬಜೆಟ್ ಅಧಿವೇಶನದಲ್ಲೇ ಘೋಷಣೆ ಮಾಡಬೇಕು ಅಂತೇಳಿ ಈ ಮೂಲಕ ಸರ್ಕಾರಕ್ಕೆ ನಾನು ಮನವಿ ಮಾಡ್ಕೊಳ್ತೀನಿ. ಕೂಡಲ ಸಂಗಮದಲ್ಲಿಯೇ ಯಾಕೆ ಸ್ಥಾಪನೆ ಆಗಬೇಕಪ್ಪ ಅಂತಂದರೆ, ಮೊದಲನೇದು ಬಸವಣ್ಣವರ ವಚನಗಳನ್ನು ಪ್ರಾರಂಭ ಮಾಡಿದ್ದೇ ಕೂಡಲ ಸಂಗಮದಲ್ಲಿ, ಬಸವಣ್ಣವರು ಅಧ್ಯಯನ ಮಾಡಿದ್ದೇ ಕೂಡಲ ಸಂಗಮದಲ್ಲಿ, ಬಸವಣ್ಣವರು ಧರ್ಮ ಸ್ಥಾಪನೆ ಮಾಡಿದ್ದು ಕೂಡಲ ಸಂಗಮದಲ್ಲಿ, ಬಸವಣ್ಣವರು ವಿಶ್ವವಿದ್ಯಾಲಯವಾಗಿ ಆ ವಿಶ್ವವಿದ್ಯಾಲಯದಲ್ಲಿ ಓದಿರ್ತಕ್ಕಂಥದ್ದೇ ಕೂಡಲ ಸಂಗಮದಲ್ಲಿ, ಬಸವಣ್ಣವರು ಲಿಂಗೈಕ್ಯರಾಗಿರ್ತಕ್ಕಂಥದ್ದು ಕೂಡಲ ಸಂಗಮದಲ್ಲಿ. ಈ 5 ಕಾರಣಗಳಿಂದ ಕೂಡಲ ಸಂಗಮದಲ್ಲಿಯೇ ವಚನ ವಿಶ್ವವಿದ್ಯಾಲಯ ಆಗುವಂಥ ಗಟ್ಟಿ ಘೋಷಣೆಯನ್ನು ನಾಳೆ ಮುಖ್ಯಮಂತ್ರಿಗಳು ಮಾಡಬೇಕು ಅಂತೇಳಿ ಈ ಮೂಲಕ ಮನವಿ ಮಾಡ್ಕೊಳ್ತೀನಿ. ಈಗಾಗಲೇ ಸಂಬಂಧಪಟ್ಟಂಥ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಸಹ ಫೋನ್ ಮುಖಾಂತರವಾಗಿ ಮಾತಾಡಬೇಕಂತ ತೀರ್ಮಾನ ಮಾಡಿದ್ದೀನಿ. ಅವರು ಸಹ ಈ ಅಧಿವೇಶನ ಮುಗಿದ ತಕ್ಷಣ ಜೊತೆಗೆ ಮಾತಾಡ್ತಾರೆ. ಅವರ ಆಪ್ತ ಕಾರ್ಯ ಜೊತೆಗೆ ಮಾತಾಡಿದ್ದೀನಿ. ಮತ್ತು ಆ ಕೂಡಲ ಸಂಗಮ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ವಿಜಯೇಂದ್ರ ಕಾಶಪ್ಪನವ್ರಿಗೂ ನಾನು ಮನವಿ ಮಾಡ್ಕೊಂಡಿದ್ದೀನಿ. ನಮ್ಮ ಜಿಲ್ಲೆಯ ಎಲ್ಲ ಸಚಿವರು, ಶಾಸಕರು ಮನವಿ ಮಾಡ್ಕೊಂಡಿದ್ದೀನಿ. ಆ ಹಿನ್ನೆಲೆ ಒಳಗೆ ಜೆ.ಎಚ್. ಪಟೇಲರ ನಂತರದಲ್ಲಿ ಕೂಡಲ ಸಂಗಮವನ್ನು ಅಭಿವೃದ್ಧಿಗೊಳಿಸುವಂಥ ಪ್ರಯತ್ನ ಇದುವರೆಗೂ ಆಗಿಲ್ಲ. ಜೆ.ಎಚ್. ಪಟೇಲರು ಒಂದು ಭೌಗೋಳಿಕವಾಗಿ, ಭೌತಿಕವಾಗಿ ಅಭಿವೃದ್ಧಿಗೊಳಿಸಿದರು. ಮಾನ್ಯ ಮುಖ್ಯಮಂತ್ರಿಗಳು ವಚನ ವಿಶ್ವವಿದ್ಯಾಲಯವನ್ನು ಕೂಡಲ ಸಂಗಮದಲ್ಲಿ ಸ್ಥಾಪನೆ ಮಾಡೋದ್ರ ಮೂಲಕವಾಗಿ ಅದೊಂದು ತತ್ವ ಪ್ರಚಾರದ ಕ್ಷೇತ್ರವನ್ನಾಗಿ ಅಭಿವೃದ್ಧಿಗೊಳಿಸುತ್ತಿದ್ದರೊಳಗೆ ತಾವು ಕಂಕಣಬದ್ಧರಾಗಬೇಕು ಅಂತೇಳಿ ಈ ಮೂಲಕ ಒತ್ತಾಯ ಮಾಡ್ತೀನಿ. ಇದು ಒಂದು ನಮ್ಮ ಮೊದಲ ಬೇಡಿಕೆ. ಎರಡನೇದು, ಇಡೀ ಜಗತ್ತಿನ ಮಹಿಳಾ ಸೈನ್ಯವನ್ನು ಕಟ್ಟಿರ್ತಕ್ಕಂಥ ನಮ್ಮ ಬೆಳಗಾವಿ ಜಿಲ್ಲೆಯ ಬೆಳವಡಿಯ ವೀರರಾಣಿ ಬೆಳವಡಿ ಮಲ್ಲಮ್ಮನ ಹೆಸರಿನಲ್ಲಿ ಪ್ರಾಧಿಕಾರ ರಚನೆ ಮಾಡಿ, ಆ ಪ್ರಾಧಿಕಾರದ ಘೋಷಣೆಯನ್ನು ಬಜೆಟ್ ಅಧಿವೇಶನದಲ್ಲಿ ಮಾಡಿ, ಆ 27, 28ನೇ ತಾರೀಕು ಬೆಳವಡಿಯಲ್ಲಿ ನಡೆಯುವಂಥ ಉತ್ಸವದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಅದನ್ನು ಲೋಕಾರ್ಪಣೆಗೊಳಿಸುವಂಥ ಗಟ್ಟಿ ತೀರ್ಮಾನವನ್ನು ಕೈಗೊಳ್ಳಬೇಕು ಅಂತೇಳಿ ಈ ಎರಡು ಪ್ರಮುಖವಾದ ಮನವಿಯನ್ನು ಈ ತುರ್ತು ಮಾಧ್ಯಮಗೋಷ್ಠಿಯ ಮೂಲಕವಾಗಿ, ಚಿಕ್ಕೋಡಿಯ ಮಾಧ್ಯಮಗೋಷ್ಠಿಯ ಮೂಲಕವಾಗಿ ನಾನು ಮುಖ್ಯಮಂತ್ರಿಗಳು ನಿವೇದಿಸ್ತೇನೆ. ಈ ಸಂಬಂಧಪಟ್ಟಾಗೆ ಈ ಭಾಗದ ಜನಪ್ರತಿನಿಧಿಗಳು, ಈ ಭಾಗದ ಸಚಿವರು, ಸಂಸದರುಗಳು ಸರ್ಕಾರ ಗಮನ ಸೆಳಿಬೇಕು. ಆ ಮೂಲಕವಾಗಿ ನಾಳೆ ಬಜೆಟ್ ಅಧಿವೇಶನದಲ್ಲಿ ವಚನ ವಿಶ್ವವಿದ್ಯಾಲಯ ಕೂಡಲ ಸಂಗಮದಲ್ಲಾಗಬೇಕು, ಬೆಳವಡಿ ಮಲ್ಲಮ್ಮನ ಪ್ರಾಧಿಕಾರವನ್ನು ಘೋಷಣೆ ಮಾಡಬೇಕು. ಎರಡು ಪ್ರಮುಖ ಬೇಡಿಕೆಯನ್ನು ಮಾಧ್ಯಮದ ಮೂಲಕವಾಗಿ ನಾನು ಒತ್ತಾಯ ಮಾಡ್ತಾ, ಆ ಎಲ್ಲ ಉದ್ದೇಶ ಈಡೇರಿಸುವಂಥ ಹಿನ್ನೆಲೆ ಒಳಗೆ ಮುಖ್ಯಮಂತ್ರಿಗಳು ಗಟ್ಟಿ ತೀರ್ಮಾನ ಕೈಗೊಳ್ಳಬೇಕು ಅಂತೇಳಿ ಮತ್ತೊಮ್ಮೆ ನಾನು ಮಾಧ್ಯಮದ ಗೋಷ್ಠಿ ಮೂಲಕವಾಗಿ ಮನವಿ ಮಾಡಿಕೊಂಡು ಎರಡು ಮಾತು ಮುಗಿಸ್ತೀನಿ. ಶರಣಾರ್ಥಿಗಳು. ಹಂಗಾಗಿ ಮೊನ್ನೆ ಮೀಟಿಂಗಲ್ಲಿ ಅದ್ರ ಮುಂಚೆ ಮುಂಚೆ ಮಾಡ್ತಾರೆ ಅಂತೇಳಿ ನಿನ್ನೆ ಬಂದ ಮಾಹಿತಿ ಪ್ರಕಾರ ಇಲ್ಲ, ಬಜೆಟಲ್ಲೇ ಘೋಷಣೆ ಮಾಡ್ತಾರೆ ಸ್ವಾಮೀಜಿ ಅಂತಂದರು. ಮತ್ತು ಬಜೆಟ್ ಅದು ಇನ್ನೂ ಒಳ್ಳೇದಾಯ್ತಿಲ್ಲ, ಕ್ಯಾಬಿನೆಟ್ಟಲ್ಲಿ ಘೋಷಣೆ ಮಾಡೋಕ್ಕೂ ಪರಮಾಧಿಕಾರ ಸರ್ಕಾರಕ್ಕಿತ್ತು. ಆ ಬಜೆಟಲ್ಲಿ ಮಾಡೋದಾದರೆ ನಾಳೆನೇ ಮಾಡಿಬಿಡ್ಲಿ ಅಂತ. ಇದು ಏನು ಈಗ ಬಸವಣ್ಣವರನ್ನ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ್ದು ಮತ್ತು ಅವ್ರ ಫೋಟೋವನ್ನು ಬಿಡುಗಡೆ ಮಾಡಿ ಹೊಸ್ತಿಲಲ್ಲಿಯೇ ಇದು ಒಂದು ಆತಪ್ಪ ಅಂದರೆ ಇಡೀ ಬಸವ ಭಕ್ತರಿಗೆ ಎರಡು ರೀತಿಯ ಸಿಹಿ ಸುದ್ದಿ ಹೊರಬರಲಿಕ್ಕೆ ಸಾಧ್ಯವಿದೆ. ಅದಕ್ಕೋಸ್ಕರವಾಗಿ ಒತ್ತಾಯ. ನಾನು ಬೆಳಗ್ಗೆ ಮಾನ್ಯ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರ ಪ್ರಭಾಕರ್ ಜೊತೆ ಮಾತನಾಡಿದೆ. ಮುಖ್ಯಮಂತ್ರಿ ಅಧಿವೇಶನಕ್ಕೆ ಹೊಂಟಿದ್ರು, ಫೋನಾಗೆ ಆಮೇಲೆ ಸ್ವಾಮಿ ಹಚ್ಕೊಡ್ತೇವೆ ಅಂತ ಹೇಳಿದ್ದಾರೆ. ಈಗ ಇನ್ನೊಂದು 10 ನಿಮಿಷದಾಗ ಮಾತಾಡ್ತೇವೆ. ಹಾಗಾಗಿ ನಾನು ಸಂಬಂಧಪಟ್ಟ ಎಲ್ಲರಿಗೂ ಮಾತಾಡ್ತೀನಿ. ಏನು ಚಿಕ್ಕೋಡಿ ಒಳಗೆ ನಮ್ಮ ರಮೇಶ್ ಕಾಳಣ್ಣವ್ರ ವಕೀಲರದು ಮದುವೆ ಇತ್ತು ಎಕ್ಸಾಮದಲ್ಲಿ. ಹಾಗಾಗಿ ನಿಮ್ಮ ಮುಖಾಂತರವಾಗಿಯೇ ಸರ್ಕಾರಕ್ಕೆ ಒತ್ತಡ ಹಾಕ್ತೀನಿ. ಒಟ್ಟಾರೆ ಇವತ್ತು ಸಂಜೆ ಒಳಗೆ ಎಲ್ಲ ಸಚಿವರಿಗೆ ಮಾತಾಡಿ ನಾಳೆನೇ ಘೋಷಣೆ ಮಾಡಲಿಕ್ಕೆ ಒತ್ತಾಯ ಮಾಡ್ತೀನಿ.